ಏನ್ ಸಾಕಾಗಿದೆ ಗೊತ್ತಾಗಲ್ಲ
ಏ ಇವ್ರಿಗೆ ಲೋಗೋ.
ಮೀಡಿಯಾದವ್ರಿಗೆ ಯಾಕೆ ಗಾಡಿ ಅಡ್ಡ ಹಾಕಿರಿ ಸರ್? ಹಲೋ ಸರ್, ನಿಮ್ಮನ್ನ ಕೇಳಾಕತ್ತೀವಿ, ಮೀಡಿಯಾದವ್ರಿಗೆ ಯಾಕೆ ಗಾಡಿ ಅಡ್ಡ ಹಾಕಿರಿ? ಏನ್ ಆರ್ಡರ್ ಆಗೈತಿ?
ಎಸ್ ಪಿ ಅವ್ರು ಹೇಳಾರ ಸರ್, ಯಾವ ಎಸ್ ಪಿ ಅಂತ ಗೊತ್ತಿಲ್ಲ, ಬೆಳಗಾವಿ ಎಸ್ ಪಿ ಅವ್ರು ಹೇಳ್ಯಾರ.
ಈ ಮೀಡಿಯಾದವ್ರಿಗೆ ಗಾಡಿ ಅಡ್ಡ ಹಾಕಂತಂದಿದ್ದಾರೆ. ಲೋಗೋ ತಳಕ್ ಹೋಗ್ಬೇಡ್ರಿ, ಲೋಗೋ ತಳಕ್ ಹೋಗ್ಬೇಡ್ರಿ.
ಮೀಡಿಯಾದವ್ರಲ್ಲ, ಯಾವುದೇ ವೆಹಿಕಲ್ಸ್ ಯಾವುದೇ ವೆಹಿಕಲ್ಸ್ ಓಕೆ, ಯಾವುದೇ ವೆಹಿಕಲ್ಸ್ ಒಳಗಡೆ ಬರಂಗಿಲ್ಲ.
ಹಾಂ, ಎಲ್ಲಿ ಎಲ್ಲಿ ಒಳಗೆ ಬರಂಗಿಲ್ಲ?
ಒಳಗಡೆ ಈ ಕಡೆ ಹೋಗಂಗಿಲ್ಲ.
ಇಲ್ಲಿ ಇಲ್ಲಿ ಏನು ಆರ್ಡರ್ ಆಗಿದೆ? ನಿಷೇಧಾಜ್ಞೆ, ನಿಷೇಧ ಏನು ಒನ್ ಫೋರ್ಟಿ ಒನ್ ಫಾರ್ಟಿ ಫೋರ್ ಹಾಕಿದೆ.
ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ.
ಮತ್ತೆ ನಿಮಗೆ
ಮತ್ತೆ ಯಾರು
ನಮ್ಮ
ಗೊತ್ತಿಲ್ಲ, ಯಾರು ನೌಕರಿ ಮಾಡ್ತಾ ಇದ್ದೀರಿ?
I R officer ಅಂದ್ರೆ?
ಆಫೀಸರ್ ಹೇಳಿದನ್ನ ನಾವು ಫಾಲೋ ಮಾಡಿ.
ನನಗೆ ನನ್ನ ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ ನೀವು? ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ? ನನ್ನನ್ನ ನಿಮ್ಮ ಉದ್ದೇಶ ಇರೋದೇ ನನ್ನ ಮರ್ಡರ್ ಮಾಡಕ್ಕೆ. ನನ್ನ ಮರ್ಡರ್ ಮಾಡಕ್ಕೆ ನೀವು ಉದ್ದೇಶ ಮಾಡಿರೋದು. ನನ್ನನ್ನು ಮರ್ಡರ್ ಮಾಡಕ್ಕೆ ಮಾಡಿದ್ರಿ ನೀವು. ಇಲ್ಲ ಅಂದ್ರೆ ಯಾಕೆ ಸುತ್ತಿಸ್ತಾ ಇದೀರಿ? ಹನ್ನೊಂದು ಗಂಟೆಯಿಂದ ನೀವು ಖಾನಾಪುರದಿಂದ ಎಲ್ಲ ಸುತ್ಕೊಂಡ್ ಬಂದ್ರಿ ನೀವು. ಯಾಕೆ ಸುತ್ತಿಸ್ತಾ ಇದೀರಿ ನನ್ನನ್ನ? ನನಗೆ ಇಂಜುರಿ ಆದ್ಮೇಲೆ ಮೂರು ಗಂಟೆ ಮೂರುವರೆ ಗಂಟೆ ಮೇಲೆ ನೀವು ಫಸ್ಟ್ ಏಡ್ ಮಾಡಿ.
ಸರ್ ಪಿ ಎ ರೀ. ಏ ಇವ್ರೆ.